ಉದ್ಘಾಟನಾ ಸಂದೇಶಕ್ಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ ಕುಂದಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂಥ ಶ್ರೀ Kiran Kumar Kodgi ಇವರಲ್ಲಿ.
Neralu Charitable Trust register ಅರಸಮ್ಮನ ಕಾನು ಶೇಡಿಮನೆ ಇವರ ನೆರವಿನ ನೆರಳು ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವ ನಮ್ಮ ನಿವೃತ್ತ ಲೋಕಾಯುಕ್ತರು, ಇಡೀ ನಮ್ಮ ರಾಷ್ಟ್ರದ ಗಮನಕ್ಕೆ ಸೆಳೆದ ಒಬ್ಬ ನ್ಯಾಯಾಧೀಶ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ, ಸಂತೋಷ್ ಹೆಗಡೆಯವರೇ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡ ನೆರಳು ಚಾರಿಟೇಬಲ್ ಟ್ರಸ್ಟಿನ ಅಧ್ಯಕ್ಷರಾದ ರಾಧಾಕೃಷ್ಣ ಕ್ರಮಧಾರಿಗಳೇ, ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಸಂದೇಶ್ ಮೆಮೋರಿಯಲ್ ಟ್ರಸ್ಟಿನ ಪ್ರವರ್ತಕರಾದ ಸತೀಶ್ ಕಿಣಿಯವರೇ, ಸಹಾಯಕ ಅಭಿಯಂತರರಾದ ಮಹಾಬಲ್ ನಾಯ್ಕರವರೇ, ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅಧ್ಯಕ್ಷರಾದ ಚಂದ್ರಶೇಖರ್ ಶೆಟ್ಟಿಯವರೇ, ಕರ್ನಾಟಕ ಬ್ಯಾಂಕಿನ ನಿರ್ದೇಶಕರಾದ ಬಾಲಕೃಷ್ಣ ಅಲ್ಸೆ ಅವರೇ, ಈ ನಾಗಕನ್ನಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅರ್ಚಕರಾದ ಡಾಕ್ಟರ್ ಅಭಿಷೇಕ್ ಬಾಯ್ರಿ ಅವರೇ, ಪಂಚಾಯತಿನ ಅಧ್ಯಕ್ಷರಾದ ಉದಯ್ ಕುಮಾರ್ ಶೆಟ್ರೆ, ನೆರೆದಿರ್ತಕ್ಕಂಥ ಈ ಶೇಡಿಮನೆ ಆಸುಪಾಸಿನ ಗ್ರಾಮಸ್ಥರೇ, ನೆರಳು ಚಾರಿಟೇಬಲ್ ಟ್ರಸ್ಟ್ ಕಳೆದ 2-3 ವರ್ಷದಿಂದ ನಿರಂತರವಾಗಿ ಅಶಕ್ತರಿಗೆ ಒಂದು ನೆರವಾಗುವ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರಿಗೂ ಈ ಸಮಾಜದಲ್ಲಿ ಒಂದೇ ಬಗೆಯ ಶಕ್ತಿ ಇರುವುದಿಲ್ಲ. ಇವತ್ತು ನಾವು ಅವರು ಒಂದು ಯಾರು ಅಶಕ್ತರನ್ನು ಗುರುತಿಸಿದ್ದಾರೆ, ಅದರಲ್ಲಿ ಬೇರೆ ಬೇರೆ ವಿಧಗಳಿವೆ. ಕೆಲವು ಗಂಭೀರ ಕಾಯಿಲೆಗೆ ಸಮಸ್ಯೆಯವರು, ಕೆಲವರು ಸಣ್ಣ ಮಗುವಿಗೆ ಸಹ ಪಾಪ ಇನ್ಸುಲಿನ್ ಅಥವಾ ಡಯಾಬಿಟಿಕ್ ಸಮಸ್ಯೆ ಇರುವವರು, ನಿರಂತರವಾಗಿ ಡಯಾಲಿಸಿಸ್ ಮಾಡುವಂಥದ್ದು, ಇಂಥ ಅನೇಕ ಸಮಸ್ಯೆಗಳಿದ್ದವರನ್ನು ಗುರುತಿಸಿ ಎಲ್ಲರಿಗೂ ಒಂದು ಸಹಾಯಹಸ್ತವನ್ನು ಇವತ್ತು ನೀಡಿದ್ದಾರೆ.
ನಿಜವಾಗಿ ಒಂದು ಒಳ್ಳೆಯ ಕೆಲಸವನ್ನು ನೆರಳು ಚಾರಿಟೇಬಲ್ ಟ್ರಸ್ಟ್ ಮಾಡ್ತಾಯಿದೆ. ಸರ್ಕಾರ ಎಲ್ಲವನ್ನೂ ಸರ್ಕಾರವೇ ಮಾಡಬೇಕಂತ ನಾವು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆದರೆ ಸರ್ಕಾರ ಇದಕ್ಕಿಂತ ತನ್ನ ಜವಾಬ್ದಾರಿಯನ್ನು ಇನ್ನೂ ಹೆಚ್ಚು ನಿರ್ವಹಣೆ ಮಾಡಬಹುದು ಅಂತ ನಮಗೆ ಎಲ್ಲ ಅನಿಸಿಕೆ. ಜನರಿಗೆ ಮುಖ್ಯವಾಗಿ ಬೇಕಾಗುವಂಥ ಕೆಲಸ ಯಾವುದು ಕೇಳಿದರೆ, ಸಹಾಯ ಯಾವುದನ್ನು ಕೇಳಿದರೆ, ಒಂದು ಆರೋಗ್ಯ ಮತ್ತು ಶಿಕ್ಷಣ. ಇದೆರಡನ್ನು ಜನಸಾಮಾನ್ಯರ ಕೈಗೆ ಎಟುಕುವಾಗೆ ಎಲ್ಲ ಇದರಲ್ಲೂ ಕೊಟ್ಟರೆ ಖಂಡಿತ ನಮ್ಮ ದೇಶ, ನಮ್ಮ ರಾಜ್ಯ ಅಭಿವೃದ್ಧಿ ಹೊಂದಲಿಕ್ಕೆ ಖಂಡಿತ ಸಾಧ್ಯ ಇದೆ. ಸರ್ಕಾರ ಯೋಜನೆ ಇದೆ, ಎಲ್ಲ ಯೋಜನೆಗಳು ಜನರ ಕೈಗೆ ತಲುಪ್ತಾ ಇಲ್ಲ. ಈಗ ಆಯುಷ್ಮಾನ್ ಯೋಜನೆ, ಬೇರೆ ಬೇರೆ ಆರೋಗ್ಯ ಕ್ಷೇತ್ರದಲ್ಲಿ ಯೋಜನೆಗಳಿವೆ. ಆದರೆ ಎಲ್ಲ ಯೋಜನೆಗಳು ನಮ್ಮ ಫಲಾನುಭವಿಗಳ ಕೈಗೆ ಸಿಕ್ಕುವುದಿಲ್ಲ. ಕೆಲವರು ಮಣಿಪಾಲಕ್ಕೆ ಹೋಗಿ ಅಲ್ಲಿಂದ ಫೋನ್ ಮಾಡೋದುಂಟು, ಯಾವುದು ನಮ್ಮ ಆಯುಷ್ಮಾನ್ ಇದು ಆಗುವುದಿಲ್ಲ ಅಂತ ಹೇಳ್ತಾರೆ ಮಣಿಪಾಲದಲ್ಲಿ. ಕೆಲವು ಕಾಯಿಲೆಗಳಿಗೆ ಸರ್ಕಾರ ಅದಕ್ಕೆ ಮಂಜೂರು ಸಹ ಮಾಡದೇ ಇರುವುದರಿಂದ ಕೆಲವು ಕಾಯಿಲೆಗಳು ಆಯುಷ್ಮಾನ್ ಕರ್ನಾಟಕದಲ್ಲಿ ಅದು ಒಳಪಡುವುದಿಲ್ಲ. ಹಾಗೆ ಬೇರೆ ಬೇರೆ ಸಮಸ್ಯೆ ಈ ವ್ಯವಸ್ಥೆಯಲ್ಲಿ ಉಂಟು. ಇದನ್ನು ಇನ್ನೂ ತುಂಬ ಸರಳೀಕರಣ ಮಾಡಿದರೆ ಇದರೆಲ್ಲ ಪ್ರಯೋಜನ ಖಂಡಿತ ಎಲ್ಲ ಜನರಿಗೂ ಸಿಗುವಂತಾಗಬೇಕು. ಆಗ ಮಾತ್ರ ಈ ಎಲ್ಲ ಒಂದು ಯೋಜನೆಗಳ ಒಂದು ಏನು ಸರ್ಕಾರ ಮಾಡಿದೆ ಅದನ್ನು ಖಂಡಿತ ಜನರಿಗೆ ತಲುಪಿಸಿದಂತ ಆಗ್ತದೆ ಅಂತ ನನ್ನ ಅನಿಸಿಕೆ. ಹಾಗೆ ಶಿಕ್ಷಣ ಸಹ ಹೌದು, ಶಿಕ್ಷಣ ಸಹ ಇವತ್ತು ಸರ್ಕಾರ 1ರಿಂದ PUC ತನಕ ಅಥವಾ ಡಿಗ್ರಿ ತನಕ ಕೆಲವು ಸರ್ಕಾರಿ ಕಾಲೇಜುಗಳಿದೆ, ಫ್ರೀಯಾಗಿ ಎಲ್ಲ ಎಜುಕೇಷನನ್ನು ಕೊಡ್ತಾ ಇದೆ. ಆದರೆ ಇವತ್ತು ಈ ಪೈಪೋಟಿ ಯುಗದಲ್ಲಿ ಎಲ್ಲರಿಗೂ ಕನ್ನಡ ಮಾಧ್ಯಮ ಬೇಡ, ಕೆಲವರಿಗೆ ಇಂಗ್ಲೀಷ್ ಮಾಧ್ಯಮ ಬೇಕಾಗ್ತದೆ. ಈ ಎಲ್ಲ ತೊಂದರೆಗಳಿಂದ ಜನಸಾಮಾನ್ಯರಿಗೂ ಸಹ ಈ ವ್ಯವಸ್ಥೆಯ ಒಟ್ಟಿಗೆ ಹೋಗಬೇಕಾದ್ರೆ ಇದು ಸ್ವಲ್ಪ ಕಷ್ಟದ ಕೆಲಸ. ಸರ್ಕಾರ ಸಹ ಈ ಶಿಕ್ಷಣ ವ್ಯವಸ್ಥೆಯನ್ನು ಇನ್ನಷ್ಟು ಬಲಪಡಿಸಿದರೆ ಜನರು ಎಲ್ಲವನ್ನು ಸರ್ಕಾರಿ ವ್ಯವಸ್ಥೆಯಲ್ಲಿ ಪೂರೈಸಲಿಕ್ಕೆ ಅವಕಾಶ ಆಗ್ತದೆ. ನಾನು ಹೆಚ್ಚು ಮಾತಾಡುವುದಿಲ್ಲ. ನೀವೆಲ್ಲ ಇವತ್ತು ಸೇರಿದ್ದು ಸಂತೋಷ್ ಹೆಗ್ಡೆ ಅವರ ಮಾತನ್ನು ಕೇಳಲಿಕ್ಕೆ ಮತ್ತು ಅವರ ಎಲ್ಲ ಇಡೀ ಅವರ ಒಂದು ಜೀವನ ನಮ್ಮ ಇಡೀ ಈ ಎರಡು ಗ್ರಾಮದ ಜನರಿಗೆ ಎಲ್ಲರಿಗೂ ಒಂದು ಪ್ರೇರಣೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಸಹ ನಮ್ಮ ಹೆಜ್ಜೆಯನ್ನು ಹರಿಸಬೇಕು ಅಂತ ಹೇಳ್ತಾ ಈ ನೆರಳು ಚಾರಿಟೇಬಲ್ ಟ್ರಸ್ಟಿನ ಈ ಕೆಲಸ ಅವರು ಎಲ್ಲ ನಿರ್ದೇಶಕರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಮಾಡ್ತಾ ಇರಲಿ ಪ್ರತಿ ವರ್ಷ. ಯಾರು ಅಶಕ್ತರಿದ್ದಾರೆ ಅವರನ್ನು ಗುರುತಿಸಿ ಇನ್ನೂ ಹೆಚ್ಚಿನ ನೆರವನ್ನು ನೀಡುವಂತಾಗಲಿ. ನೆರಳು ಚಾರಿಟೇಬಲ್ ಟ್ರಸ್ಟಿಗೂ ದಾನಿಗಳು ಹೆಚ್ಚಿನ ರೂಪದಲ್ಲಿ ಸಿಗುವಂತಾಗಲಿ ಅಂತೇಳಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.